ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸೀತಾ, ರಾಮ್, sihi ಮೂರು ಜನನೂ ಕೂಡ ಮನೆಗೆ ತುಂಬಿಸ್ಕೊಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಆದರೆ bhargavi ಮಾತ್ರ sihi ಮೇಲೆ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ನಂತರ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಆಗ bhargavi, ಸೀತಾ, ಅಪ್ಪು ನೀವಿಬ್ರು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಸಿಹಿನೂ ಕೂಡ ಅಪ್ಪ ಅಮ್ಮ ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ, ನಾನು ನಿಮ್ಮ ಜೊತೆನೇ ಮಲಗ್ತೀನಿ ಅಂತ ಹೇಳ್ತಾಳೆ. ಆಗ bhargavi, ಅಪ್ಪು, ಸೀತಾ ನೀವಿಬ್ರು ಹೋಗಿ, ನಾನು ಸಿಹಿನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ರಾಮು ಬೇಡ ಚಿಕ್ಕಿ ಬರ್ಲಿ ಬಿಡಿ ಅಂತ ಹೇಳಿ ಸಿಹಿನ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆಗ ಸಿಹಿಗೆ ರೂಮ್ನ ನೋಡಿ ತುಂಬಾನೇ ಖುಷಿಯಾಗುತ್ತೆ. ಆಗ ರಾಮು, ಸೀತಾ ಇಷ್ಟೋ ದಿನ ನನ್ನ ರೂಮ್ ಅಂತ ನಿಮಗೆ ತೋರಿಸ್ತಾ ಇದ್ದೆ, ಇನ್ ಮುಂದೆ ನಮ್ಮ ರೂಮ್ ಅಂತ ಹೇಳ್ತಾರೆ. ರೂಮಲ್ಲಿ ಸೀತಾ ಮತ್ತೆ ರಾಮ್ ಫೋಟೋನ bhargavi ಹಾಕ್ಸಿರ್ತಾರೆ. ಅದನ್ನ ನೋಡಿ ರಾಮ್ಗೆ ತುಂಬಾನೇ ಖುಷಿಯಾಗುತ್ತೆ. ಆದ್ರೆ ಸೀತಾ ಅವರು ಆ ಫೋಟೋನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ನಾವಿಬ್ಬರೇ ಇದ್ದೀವಿ, sihi ಪುಟ ಇಲ್ವಲ್ಲ ಅಂತ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಾಮು, sihi ಪುಟ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು, ಕಂಪ್ಲೀಟ್ ಆಗ್ತಿತ್ತು ಅಂತ ಹೇಳ್ತಾರೆ. ಆಗ bhargavi, ಬೇಕು ಅಂತಾನೆ sihi ಇಲ್ಲದೆ ಇರೋ ಫೋಟೋನ ಹಾಕಿಸಿ ನಿಮ್ಗಿಷ್ಟ ಇಲ್ಲ ಅಂತಂದರೆ ಹೇಳಿ, ನಾನು ಆ ಫೋಟೋನ ತೆಗೆಸಿ ಬೇರೆ ಫೋಟೋನ ಹಾಕಿಸ್ತೀನಿ ಅಪ್ಪು ಅಂತ ಹೇಳ್ತಾರೆ. ಆಗ sihi, ಪರವಾಗಿಲ್ಲ, ನಾನು ಸೀತಮ್ಮನ ಜೊತೆ ಎಲ್ಲ ಫೋಟೋದಲ್ಲೂ ಇದ್ದೀನಿ, ಇದೊಂದೇ ಫೋಟೋದಲ್ಲಿ ನಾನಿಲ್ಲ ಅಂದರೂ ಪರವಾಗಿಲ್ಲ, ಅಪ್ಪ ಇದಾರಲ್ಲ ಅದೇ ಸಾಕು ನನಗೆ, ಈ ಫೋಟೋನ ಮೊದಲು ಪ್ರೀಗೆ ತೋರಿಸ್ಬೇಕು ನಾನು, ನೀವು ಇಲ್ಲೇ ಮಾತಾಡ್ಕೊಳ್ತಾ ಇರಿ, ನಾನು ಪ್ರೀನ ಹೋದ್ರೋ ಇಲ್ವೋ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಕೆಳಗಡೆ ಹೋಗ್ತಾರೆ. ಆಗ bhargavi, ಅಪ್ಪು, ಸೀತಾ ನೀವಿಬ್ರು ರೆಸ್ಟ್ ಮಾಡಿ, ತುಂಬಾ ಟಯರ್ಡ್ ಆಗಿದ್ದೀರಾ ಅಂತ ಹೇಳಿ ಕೆಳಗಡೆ ಇಳಿದು ಹೋಗ್ತಾರೆ. ಆಗ sihi ಅಲ್ಲಿ ಪ್ರಿಯಾ ಇಲ್ಲದೇ ಇರೋದನ್ನು ನೋಡಿ ಸರಿ ಅಂತ ಹೇಳಿ ಸಮಯ ಆದಮೇಲೆ ಸೀತಾ ರೂಮ್ಗೆ ಬರೋದಿಕ್ಕೆ ಅಂತ ಬರ್ತಾಳೆ. ಆಗ bhargavi ಸಿಹಿನ ತಡೀತಾರೆ. ಆಗ sihi ಏನು ಅಂತ ಕೇಳ್ತಾಳೆ. ಆಗ bhargavi, ಅಲ್ಲ ನಿನ್ನ ರೂಮು ಆಚೆ ಇದೆ, ಅಲ್ಲಿಗೆ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಆಗ sihi, ನಾನು ಸೀತಮ್ಮನ ರೂಮ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ಆಗ bhargavi, ನಿನ್ನ ರೂಮು ಅಲ್ಲಿ, ಸೀತಮ್ಮನ ರೂಮು ಮೇಲೆ, ಇನ್ ಮುಂದೆ ಸೀತಮ್ಮನ ಜೊತೆ ರಾಮ್ ಮಾತ್ರ ಇರೋಕ್ಕಾಗೋದು, ನೀನು ಇರೋಕ್ಕಾಗಲ್ವಲ್ಲ, ಏನು ಮಾಡ್ತೀಯಾ ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾ ಗಾಬರಿ ಆಗುತ್ತೆ. ನಾನು ಹೇಗಾದರೂ ಮಾಡಿ ಸೀತಮ್ಮನ ರೂಮ್ಗೆ ಹೋಗಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ.
ಆಗ sihi ಸೀತಮ್ಮ ಸೀತಮ್ಮ ಅಂತ ಜೋರಾಗಿ ಕೂಕೊಂಡು ಸೀತಾ ಮತ್ತೆ ರಾಮ್ ರೂಮ್ ಹತ್ರ ಬರ್ತಾಳೆ. ಆಗ bhargavi, ಏ sihi ಎಲ್ಲಿಗೆ ಹೋಗ್ತಿದ್ಯಾ ಎಲ್ಲಿಗೆ ಹೋಗ್ತಿದ್ಯಾ ಅಂತ sihi ಹಿಂದೆನೆ ಹೋಗ್ತಾಳೆ. ಆಗ ರಾಮು ಸಿಹಿನ ನೋಡಿ, ಏನಾಯ್ತು ಬಂಗಾರ, ಯಾಕೆ ಬಂಗಾರ ಈ ಥರ ಓಡ್ ಬರ್ತಿದ್ಯಾ, ಹೆದರ್ಕೊಂಡ್ಯಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿನೂ ಕೂಡ ಬರ್ತಾರೆ. ಅಲ್ಲಿ ನಿಂತಿದ್ದಂಥ ರಾಮ್ನ ನೋಡಿ ಮಾತನ್ನೇ ಚೇಂಜ್ ಮಾಡ್ತಾರೆ. ಅಪ್ಪು ಅಲ್ಲ ಇವಳು ಅಂತ ಹೇಳೋದಿಕ್ಕೆ ಹೋಗ್ತಾರೆ. ಆಗ ರಾಮು, ಪರವಾಗಿಲ್ಲ ನಾನು ಇವಳನ್ನ ನೋಡ್ಕೊಳ್ತೀನಿ, ನೀವಿನ್ನ ಹೋಗಿ ಮಲ್ಗಿ ಅಂತ ಹೇಳ್ತಾರೆ. ಆಗ sihi, ನಾನು ನಿಮ್ಮ ಜೊತೆನೇ ಮಲಗ್ಬೋದಾ ಅಂತ ಕೇಳ್ತಾಳೆ. ಆಗ ರಾಮು, ಹೌದು ಬಂಗಾರ, ನೀನು ನಮ್ಮ ಜೊತೆನೇ ಮಲಗ್ಬೋದು ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾನೇ ಖುಷಿಯಾಗುತ್ತೆ. bhargavi ಆ ರೀತಿ ಮಾಡಿದ್ದಕ್ಕೆ ಏನಾದರೂ ಒಂದು ಮಾತು ಹೇಳ್ಬೇಕಲ್ಲ ಅಂತ ಅಂದ್ಕೊಂಡು ಗುಡ್ ನೈಟ್ ಬಡ್ಡಿ ಬಂಗಾರಮ್ಮ ಆಂಟಿ ಅಂತ ತುಂಬಾನೇ ನಗ್ತಾ ಖುಷಿಯಿಂದ ಹೇಳ್ತಾಳೆ. ಆಗ ಭಾರ್ಗವಿಗೆ ತಾನು ಮಾಡಿರೋ ಪ್ಲ್ಯಾನು ಉಲ್ಟಾ ಹೊಡಿತಲ್ಲ ಅಂತ ಅಂದ್ಕೊಂಡು ಸಿಹಿನ ನೋಡಿ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಆಗ ರಾಮ್ ಮತ್ತೆ ಸೀತಾ ಇಬ್ರು ಕೂಡ ಸಿಹಿನ ಕರ್ಕೊಂಡು ರೂಮ್ಗೆ ಹೋಗ್ತಾರೆ. ಆಗ sihi ಮಲ್ಕೊಳ್ತಾಳೆ. ಸೀತಾ ಮತ್ತೆ ರಾಮ್ ಇಬ್ರು ಕೈನ ಹಿಡ್ಕೊಂಡು ಮಲಗ್ತಾಳೆ. ಅದನ್ನ ನೋಡಿ ಸೀತಾ ಮತ್ತೆ ರಾಮ್ ಇಬ್ರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.